ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ರವರ 68ನೇ ಪರಿನಿರ್ವಾಣ ದಿನದ ಅಂಗವಾಗಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕೆಆರ್ಪುರ ವಿಧಾನಸಭಾ ಕ್ಷೇತ್ರ ಘಟಕ ವತಿಯಿಂದ ಮೇಡಹಳ್ಳಿಯಲ್ಲಿ ನಾಮಫಲಕಕ್ಕೆ ಪುಷ್ಪನಮನ ಸಲ್ಲಿಸಿ ಮೊಂಬತ್ತಿ ಬೆಳಗುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕೆಆರ್ಪುರ ಅಧ್ಯಕ್ಷ ಸುನೀಲ್ ಕುಮಾರ್, ಅಬ್ದುಲ್ ವಾಜಿದ್, ನರಸಿಂಹಮೂರ್ತಿ, ಪುಲಿಪಾಟಿ ದುರ್ಗಾರೆಡ್ಡಿ, ಮಹದೇವಪುರ ಕ್ಷೇತ್ರದ ಅಧ್ಯಕ್ಷ ಮಂಜುನಾಥ್ ಕೆಎಸ್ಎಂ ಹಾಗೂ ಸಂಘದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಗೆ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಗೆ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಗೆ ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್. ಜೈ ಭೀಮ್ ಎಲ್ರು. ಜೈ ಭೀಮ್, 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 ಜೈ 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 ಭೀಮ್. ಬಾಬಾ ಸಾಹೇಬ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಓ ಪಟೆ ನೋಡಿದ್ ನಾವು ಮಗನೇ.
ಮೊದಲಿಗೆ ಎಲ್ಲ ಭೀಮ ವಂದನೆಗಳು, ಜೈ ಭೀಮ್. ನಾನೇನು ಹೇಳೋದಂದರೆ, ಇವತ್ತು ಅಂಬೇಡ್ಕರ್ ಸ್ವಾಭಿಮಾನ ಸೇನೆಯಿಂದ ನಾನು ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷನಾಗಿ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಣ್ಯಸ್ಮರಣೆ ಮಾಡ್ತಾಯಿದ್ದೀರಿ. 68ನೇ ಪುಣ್ಯಸ್ಮರಣೆ ಮಾಡ್ತಾಯಿದ್ದೀವಿ. ಈ ದಿನ ನಮಗೆಲ್ಲ ದುಃಖಕರವಾದ ದಿನ ಇದು ಒಂದು ನಮಗೆ ಎಲ್ಲ. ಆಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್, ನಮ್ಮ ದಲಿತರ ದೇವರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮಿಂದ ಅಗಲಿ ಹೋಗಿದ್ದ 68 ವರ್ಷ ಆಗಿದೆ. ಅದರಿಂದ ನಾವೆಲ್ಲ ಈ ದಿನ ಒಂದು ದುಃಖ ಯಾಚನೆಯಿಂದ ಅವರ ಸ್ಮರಣೆಗೆ, ಅವರ ಫೋಟೋಗೆ, ಭಾವಚಿತ್ರಗೆ ಒಂದು ಹೂಮಾರ ಸ್ಮರಣೆ ಮಾಡೋದ್ರಿಂದ ಮತ್ತು ಕ್ಯಾಂಡಲ್ ಹಚ್ಚೋದ್ರಿಂದ ನಾವು ಈ ರೀತಿ ನಮ್ಮ ದುಃಖವನ್ನು ತೋರಿಸಿದ್ದೇವೆ. ಮತ್ತು ನಮ್ಮ ಬೆಳಕಾಗಿ ಮತ್ತೆ ನಮ್ಮ ಬಾಬಾ ಸಾಹೇಬ್ ಅವರು ನಮ್ಮ ಎಲ್ಲರೂ ಆಶೀರ್ವಾದ ಮಾಡಬೇಕಂತ ಕೋರ್ತಾ ಇದ್ದೀರಿ. ಜೈ ಭೀಮ್, ಜೈ ಭೀಮ್.
నా పేరు దుర్గారెడ్డి.
నేను వైఎస్ఆర్సీపీ పార్టీ ఎన్టీఆర్ డిస్టిక్ స్పోక్స్ పర్సన్ని. ఈరోజు మరి డాక్టర్ బాబా సాహెబ్ అంబేద్కర్ గారి వర్ధంతి సందర్భంగా మన మేడేలి యూత్ అనేటువంటి అంబేద్కర్ స్వయం బాబా సేవా సందర్భంగా సునీలు మరి అంతల్ గారు వీళ్ళందరూ పిలవటం మేరకు వచ్చి మన రాజ్యాంగ నిర్మాత అయినటువంటి బాబాసాహెబ్ అంబేద్కర్ గారికి వర్ధంతి సందర్భంగా నివాళులు అర్పించడం జరిగింది. ఈ కార్యక్రమంలో మేడేలి సంబంధించినటువంటి కేఆర్పురం సంబంధించిన యూత్ బాయ్స్ అందరూ పాల్గొనడం జరిగింది. మరి ఆ రోజే మన రాజ్యాంగం నిర్మించినటువంటి భావితరాల్లో ఎవరైతే అట్టు అడుగున్నటువంటి బలహీన వర్గాల వారికి న్యాయం చేకూర్చేలాగా ఆ రోజు భారత రాజ్యాంగాన్ని నిర్మించినటువంటి బాబాసాహెబ్ అంబేద్కర్ ఈ రోజు కూడా బడుగు బలహీన వర్గాల వాళ్ళందరికీ కూడా ఒక దేవుడిగా పేరుకున్నారంటే ఆయన చేసినటువంటి గొప్ప మనిషి. ఆ రోజు ఆయన రాసిన రాజ్యాంగాన్ని ఈరోజు అన్ని దేశాలు కూడా మన రాజ్యాంగాన్ని మెచ్చుకుంటున్నాయంటే అటువంటి గొప్ప మహనీయుడికి మన ఈరోజు వర్ధంతి సందర్భంగా మనం నివాళులు అర్పించుకోవడం చాలా గర్వంగా భావిస్తున్నాం.
జై భీమ్, జై భీమ్,
జై భీమ్, జై భీమ్.
ಜೈ ಭೀಮ್. ಇವತ್ತು ನಾವು ಸುನೀಲ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಮೇಡಳ್ಳಿ ಬಾಯ್ಸ್ ಅಂಬೇಡ್ಕರ್ ಸ್ವಾಭಿಮಾನ ಸಂಘದಿಂದ ಈ ಚಿಕ್ಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಾವು ಯಾವತ್ತೂ ಅಂಬೇಡ್ಕರ್ ಅವ್ರನ್ನ ಸ್ಮರಿಸಬೇಕು, ಅವರ ಹೋರಾಟವನ್ನು ನಾವು ತಗೊಂಡು ಹೋಗಬೇಕು. ಯಾವತ್ತೂ ನಾವು ಯಾವ ಕಾರಣಕ್ಕೂ ನಾವು ಅವರನ್ನು ಮರೀದೆ ಅವರ ಈ ಏನೋ ಈ ಹೋರಾಟ ಏನಿತ್ತು ಅದನ್ನು ನಾವು ಮುಂದಕ್ಕೆ ತಗೊಂಡು ಹೋಗಬೇಕು. ಎಲ್ಲ ನಮ್ಮ ಈ ನೆಕ್ಸ್ಟ್ ಜನ್ರೇಷನ್ ಅವರೆಲ್ಲ ಅವರ ಹೋರಾಟ ಏನಿತ್ತು, ಅವ್ರು ಏನು ಹೋರಾಟ ಮಾಡಿದ್ರು, ಅವರಿಂದ ನಮಗೇನು ಹೆಲ್ಪ್ ಆಯಿತು ಅಂತೇಳ್ಬಿಟ್ಟು ಎಲ್ಲರೂ ಅವ್ರನ್ನ ನೆನೆಸ್ಕೊಬೇಕು ಅಂತೇಳ್ಬಿಟ್ಟು ನಾನು ಈ ಸಂದರ್ಭದಿಂದ ಕೇಳ್ಕೊತೇನೆ.
ಜೈ ಭೀಮ್.
ಜೈ ಭೀಮ್.
ನನ್ನ ಹೆಸರು ನರಸಿಂಹಮೂರ್ತಿ ಅಂತ, ಕ್ಯಾಪ್ರಮ್ ಯೂತ್ ಐಕಾನ್. ಇವತ್ತು ಅಂಬೇಡ್ಕರ್ ಪುನಃಸ್ಮರಣೆ 68 ವರ್ಷದ ಸ್ಮರಣೆ ನಮ್ಮ ಮೇಡಳ್ಳಿಯಲ್ಲಿ ಆಚರಿಸ್ತಾ ಇದ್ದೀರಿ. ಇದೇ ಫಸ್ಟ್ ಆಚರಣೆ ಮಾಡ್ತಾ ಇರೋದು ನಮ್ಮ ಮೇಡಳ್ಳಿಯಲ್ಲಿ. ನಮ್ಮ ಹುಡುಗರು ಇನ್ನು ಮುಂದೆ ಇನ್ನೂ ದೊಡ್ಡ ಮಟ್ಟಿಗೆ ಆಚರಿಸ್ತೀರಿ. ಆಮೇಲೆ ಅಂಬೇಡ್ಕರು ಪ್ರಕಾರನೇ ನಡೀತೀರಿ ನಾವು. ಮತ್ತು ಇನ್ನೂ ದೊಡ್ಡ ನಮ್ಮ ಜಾತಿ ಅಲ್ಲ, ಎಲ್ಲ ಜಾತಿಗಳಿಗೂ ಇದು ಮಾಡಿದ್ದಾರೆ. ಏನು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಸಂವಿಧಾನ ಮಾಡಿದ್ದಾರೆ. ಎಲ್ಲರೂ ಬಂದು ಸೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬೇಡ, ನಾವು ಮಾಡೋಣ ಇನ್ನೂ ದೊಡ್ಡದಾಗಿ. ಈ ವರ್ಷ ಇಷ್ಟು ಮಾಡಿ, ಇನ್ನೂ ಬರೋ ವರ್ಷ ಇನ್ನೂ ದೊಡ್ಡದಾಗಿ ಮಾಡ್ತೀರಿ.
ಮುಂದಿನ ದಿನ ಅಂಬೇಡ್ಕರ್ ಜಯಂತಿ ದೊಡ್ಡ ಮಟ್ಟದಲ್ಲಿ.
ಮತ್ತು ಇನ್ನು ನೆಕ್ಸ್ಟು ಅಂಬೇಡ್ಕರ್ ಜಯಂತಿ ಬರ್ತಿದೆ, ಅದು ಇನ್ನೂ ಜೋರಾಗಿ ಮಾಡ್ತೀರಿ. ಜೈ ಭೀಮ್.
ಜೈ ಭೀಮ್. ಜೈ.